ಎತ್ತಿ, ನಿನ್ನ ಮಕ್ಕಳು ಬಂದು ಕೇಳಿದ್ರೆ ನಾ ಏನಂತ ಹೇಳಿ ಎತ್ತಿ? ಬಂದ ತಕ್ಷಣ ನಾ ಯವ್ವ ಯವ್ವ ಅಂತ ಓಡಿ ಬರ್ತಿದ್ರು. ಇನ್ನು ಯಾರು ನೋಡಿ ಓಡಿ ಬರ್ತಾರ ಎತ್ತಿ? ಹೇಳ ಎತ್ತಿ, ನೀ ಹಿಂಗ ಮಾತಾಡ್ಲಾರ್ದಂಗೆ ಕುಂತ್ರ ನಾ ಇನ್ಯಾರ ಜೊತೆ ಮಾತಾಡ್ಲಿ? ವಾರದಾಗ 2 ಸಾರಿ 3 ಸಾರಿ ನಿನ್ನ ಜೊತೆಗೆ ಕಾಲ್ ಕೆದರ್ ಜಗಳ ತೆಗಿತಿದ್ಯಾ, ಇನ್ಯಾರ ಜೊತೆ ನಾ ಕಾಲ್ ಕೆದರ್ಬೇಕ ಎತ್ತಿ? ಹೇಳ ಎತ್ತಿ, ಕಣ್ ಬಿಟ್ಟು ಒಂದೇ ಸಾರಿ ನೋಡ ಎತ್ತಿ. ಹೊಲದ ಪೀಕ್ ಬಂದಾಗೊಮ್ಮೆ ಏ ಶಂಕ್ರ ನನಗೆ ಕಿವ್ಯಾನ ಜಾಲ್ರಿ ಜುಮ್ಕಿ ಮಾಡಿಸ್ಕೊಡು ಅಂತ ಕೇಳ್ತಿದ್ರಿ. ಒಟ್ಟ ಪೀಕ್ ಬರಲಿಲ್ಲ, ಹಾಳಾಗಿದ್ದು. ಈ ವರ್ಷ ನೀವು ಸಾಯ್ತಿರತ್ತೇನು ಗೊತ್ತಿತ್ತ ಏನು ಅದಕ್ಕೆ ಜಮೀನಿಗೆ? ಅಲ್ಲ, ಈ ಸಾರಿ ಪೀಕ್ ಬಂದಿತ್ತು. ನಾನು ನಿನ್ನೆ ಇವ್ರಿಗೆ ಹೇಳಿದ್ದೆ ಅಲ್ರಿ, ಈ ಸಾರಿ ಬಂದ ರೊಕ್ಕದಾಗ ಅತ್ತಿಯರಿಗೆ ಜಾಲ್ರಿ ಜುಮ್ಕಿ ಮಾಡಿಸ್ಕೊಡ್ರಿ, ಎಷ್ಟು ಸಾರಿ ಕೇಳ್ತಾರವ್ರು ಅಂತ ಹೇಳಿದ್ದೆ. ಆ ಜಾಲ್ರಿ ಜುಮ್ಕಿ ತಂದು ನೀನು ಕೊಡ್ಬೇಕನ್ನೋದ್ರಾಗ ಹೋದೆಲ್ಲ ಎತ್ತಿ. ಜಾಲ್ರಿ ಜುಮ್ಕಿ ತರ್ತೀನಿ ಏಳ ಎತ್ತಿ, ಒಂದೇ ಸಾರಿ ಎದ್ದು ಜಾಲ್ರಿ ಜುಮ್ಕಿ ಹಾಕೋಂತೆಂತ ಹಾಕೊಂಡು ಊರಾಗೆಲ್ಲ ತೋರಿಸಿ ಬರುವಂತಿ ಎತ್ತಿ, ಏಳ ಎತ್ತಿ. ಅಲಾಲಾಲ ಸೋಗಲಾಡಿ ಸ್ವಸ್ಥರ ಅತ್ತಿ ಇದ್ದಾಗ ಒಂದು ಹಂಚಿಂದ ಬಿಸಿ ರೊಟ್ಟಿ ತೆಗೆದು ಕೊಡ್ಲಿಲ್ದಾರ. ಈಗ ನೋಡು, ಏಳ ಎತ್ತಿ, ನಿನಗೆ ಅದನ್ನು ತರ್ತಾನಿ ಇದನ್ನು ತರ್ತಾನಿ ಅಂತ ಹೇಳಿ ಅಲಗಾಡ್ಸಿ ಅಲಗಾಡ್ಸಿ ಎಬಸಾಕತ್ಯಾರ. ಪಾಪ ಮುದುಕಿ ಈಗ ಎಲ್ಲಿ ಇರ್ತತಿ, ಹೋಗಿ ಬಿಟ್ಟತಿ. ಎಲ್ಲಿ ಸ್ವರ್ಗಕ್ಕೆ ಸಮೀಪ ಆಗೈತಿ ಏನ? ಇವ್ರು ಇಲ್ಲೇ ಎರಡು ಕೈಲಿ ಹೊಯ್ಕೊಂಡ್ರೆಷ್ಟು ಬಡ್ಕೊಂಡ್ರೆಷ್ಟು ಅಲ್ರಿ. ಈ ಗಂಡ ಹೆಂಡತಿ ಜಗಳ ಉಂಡು ಮಲ್ಗ ಮಠ ಅಂತಷ್ಟು ಹೇಳ್ತಾರ. ಆದ್ರೆ ಈ ಅತ್ತಿ ಸೊಸಿ ಜಗಳ ಇರ್ತೈತಲ್ಲ, ಅದು ಜೀವ ಹೋಗೋ ಮಠ ಅನ್ನೋದು ಇದಕ್ಕ ನೋಡ್ರಿ. ಇದ್ದಾಗ ತೋರಿಸ್ಲಿಲ್ಲದ ಪ್ರೀತಿ ಹೋದಾಗ ಇವ್ರು ನೋಡ್ರಿ, ಇದೇನು ನಾಟಕ ಅಂತೀರೋ ಕರ್ರಿ ಅಂತೀರೋ? ಅಲ್ಲ, ಆಗ್ಲಿ ಆಗ್ಲಿ, ಏನು ಏಟ್ ನಾಟಕ ಮಾಡ್ತೀರ ಮಾಡ್ರಿ, ನಾನು ನೋಡಿ ಹೊಕ್ಕನಿ.
ಬೇ ರತ್ನಕ್ಕ, ಮಂಜಕ್ಕ, ಯಾಕೆ ಇಷ್ಟ ಹೇಳ್ತೀರಿ? ಹಂಗ ಸುಮ್ಮನೆ ಹೇಳ್ರಿ, ಮನಸ್ಸಿಗೆ ತಾಪ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅಲ್ಲ, ಇನ್ನೇನೋ ಬರೋರೆಲ್ಲಾರು ಬಂದಾತ, ಮತ್ತ ಹೆಣನ ಕುಣಿಗೆ ಒಯ್ಬೇಕು, ಮತ್ತ ಲಾಸ್ಟಿಗೆ ಗುಂಜಿ ಬಂಗಾರ ಬಾಯಾಗಿರ್ಬೇಕಲ್ಲ. ಯಾ ಸುಸ್ತ ಕೊಡ್ತೀರಿ ನೋಡ್ರಿ, ಜಲ್ದಿನ ತಂದು ಕೊಟ್ಬಿಡ್ರಿ. ನಾ ಅಲ್ಲಿ ಮುಂದಿನ ಪೂಜಾದ ಸಜ್ಜು ಮಾಡ್ಕೊಳಕ್ ಹೊಕ್ಕನೆ ಅಂತ.
ಅಲ್ಲ ಮಲ್ಲಣ್ಣ, ನಮ್ಮ ಅತ್ತಿನ 1 ಕ್ವಿಂಟಲ್ ಬಂಗಾರ ಇದ್ದಂಗಿದ್ದಾಳ, ಅಕ್ಕಿಗೆ ಯಾಕ ಅದು ನಾವು ಕೊಡೋ ಗುಂಜಿ ಬಂಗಾರ ಬಾಯಾಗ? ಬೇಡ ಬಾಯಪ್ಪ. ಹೌದು ಹೋದ್ರಿ ಮಲ್ಲಣ್ಣ, ನಮ್ಮ ಅತ್ತಿ ಇದ್ದಾಗನ ಯಾರು ಋಣದಾಗ ಇದ್ದಕ್ಕೆಲ್ರಿ, ಸತ್ತ ಮೇಲೆ ಯಾಕಾರ ನಮ್ಮ ಗುಂಜಿ ಬಂಗಾರದ ಋಣದಾಗ ಹೋಗೋದು ಬ್ಯಾಡ್ರಿ. ನಾನು ಒಂದು ಗುಂಜಿ ಬಂಗಾರ ಕೊಟ್ಟು ನಮ್ಮ ಅತ್ತಿನ ನನ್ನ ಋಣದಾಗ ಇಟ್ಕೊಳಕ್ ಹೋಗ್ಲಿ. ನಮ್ಮ ಅಕ್ಕ ಹೇಳೋದು ಖರೇನ ಐತಿ, ಆಕಿ 1 ಕ್ವಿಂಟಲ್ ಇದ್ರು ಬಂಗಾರ ಬಂಗಾರದ ತೂಕದಕ್ರಿ ಆಕಿ. ಬ್ಯಾಡ್ರಿ, ನಮ್ಮ ಗುಂಜಿ ಬಂಗಾರ ಕೊಟ್ಟು ಆಕಿಗೆ ಅವಮಾನ ಮಾಡೋದು ಸರಿಯಲ್ಲ ಮಲ್ಲಣ್ಣರ, ಬ್ಯಾಡ್ರಿ. ಅಲ್ಲ ರತ್ನಕ್ಕ, ಒಮ್ಮೊಂದು ಮಕ್ಳು ಏನಾತು? ಮುದುಕಿ ಬಹಳ ಗಟ್ಟಿ ಇತ್ತಲ್ಲ, ನಮ್ಮ ಹಿತ್ಲಕ್ಕ ಬಂದು ಹೂ ಹರ್ಕೊಂಡು ಪೂಜೆ ಗಿಜೆ ಎಲ್ಲ ಮಾಡಿ ಹಾಡು ಹೇಳಕ್ಕಿ ಓಡಾಡಕಿವ. ಒಮ್ಮೆ ಮಕ್ಳು ಹಿಂಗ್ಯಾಕಾತು? ಏನ್ ತ್ರಾಸಾತು?
ಹೂನ ಕಮಲಕ್ಕ, ನಮ್ಮ ಅತ್ತಿ ಗುಣಕಲ್ ಗುಣಕಲ್ ಇದ್ದಂಗಿದ್ಲು ನೋಡ. ಏನಾತನ ಏನ, ಮೂರ ಸಂಜೆ ಹೊತ್ತು ದೀಪ ಹಚ್ಚಿದೆ, ಚಾ ಕುಡಿದ್ಲು. ಜೀವ ಪಟ್ ಅಂತ ಹೋಗ್ಬಿಡ್ತು. ಜೀವ ಹೋಗೋ ಮುಂದೆ ಚೂರು ನೋವಾಗ್ಲಿಲ್ಲ ನೋಡ. ಕಣ್ಣು ಮುಚ್ಚಿ ಕಣ್ ತೆಗೆದ್ರಾಗ ಅಂದ್ರು ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಲು. ಎತ್ತಿ, ನಮ್ಮನ್ನೆಲ್ಲ ಬಿಟ್ಟು ನಿನಗೆ ಹೋಗಾಕ ಹೆಂಗಾರ ಮನಸ್ಸು ಬಂತ ಎತ್ತಿ? ಮಗಳಿಗಿಂತ ಹೆಚ್ಚು ಚಂದ ನೋಡ್ಕೊಂಡಿದ್ದಿ, ಎಷ್ಟು ಜೀವ ಮಾಡ್ತಿದ್ದಿ. ಒಂದು ದಿನಾನು ನಾನಿಲ್ದನ ಚಾನ ಕುಡಿತಿದ್ದಿದ್ದಿಲ್ಲ. ರತ್ನಿ ಚಾ ಕುಡಿನ್ ಬಾರ ಅಂತ ಹೇಳಿ ಕರ್ಕೊಂಡು ಚಾ ಕುಡಿತಿದ್ದಿ. ಒಮ್ಮೊಂದು ಮಕ್ಳೇ ನಮ್ಮನ್ನೆಲ್ಲ ಬಿಟ್ಟು ಹೋಗಾಕ ಹೆಂಗಾರ ಮನಸ್ಸಾತ ಎತ್ತಿ? ಏಳ ಎತ್ತಿ. ಅಲ್ಲಿ ಸಸ್ತರಾಗಿ ಅವರ ಆ ಪರಿ ಅಳವಲ್ರು. ನಾನು ನೋಡಾಕತ್ತೀನಿ, ಬಂದಾಗಿಂದ ನೀ ಅಳಾಕತ್ತೀಯಲ್ಲ. ಆ ಮುದುಕಿ ನಿನಗೇನು ಹತ್ತದಕ್ಕೆ ಹಾರದಕ್ಕೆ ಅಲ್ಲ, ಏನಾರ ಐತೆನ ಮತ್ತ ಒಳಗೊಳಗ ನನಗೆ ಗೊತ್ತಿಲ್ಲದು? ಎದರ ಸಂಬಂಧ ಈ ಪರಿ ಅಳಾಕತ್ತಿದೆ? ಏನಂದಿಲ್ಲ ಬಿಡಾಡಿ? ಒಳಗ ಒಳಗ ಐತೇನ ಅಂತಂದ್ರೆ ಕಳ್ಳ ಸಂಬಂಧ ಕಟ್ಟಕ್ ಬಂದಿನ ಮುದುಕಿ ಜೊತೆಗೆ? ನೋಡಿಲಿ, ಬಾಯಿ ಬಿಗಿಹಿಡದು ಮಾತಾಡು, ಅರ್ಥ ಮಾಡ್ಕೊಂಡ ಮಾತಾಡು. ಅಲ್ಲ, ಇಲ್ಲಿ ನಂದ ನನಗಾಗಿ ಅಳಾಕತ್ತೀನಿ ಅಂತ ಅದ್ರೊಳಗೆ ಬಂದಾಳಿಲಿ, ಏನಾರ ಐತೇನೋ ಅಂತ ಹೇಳಿ. ತಣ್ಣಗ ಕುಂದ್ರ, ಸತ್ತಾರ ಮನ್ಯಾಗ ನಿನ್ನ ಬುದ್ಧಿನ ಬಿಡಂಗಿಲ್ಲ ನೀನು. ಅಯ್ಯಯ್ಯ, ನಾ ಎಲ್ಲಿ ಸಂಬಂಧ ಕಟ್ಟಿ ಮಾತಾಡೀನಿ? ನಿನ್ನಷ್ಟಕ್ಕ ನೀನ ತಿಳ್ಕೊಂಡ್ರ ನಾ ಏನು ಮಾಡೋದೈತಿ? ಅಲ್ಲ, ನಾ ಕೇಳಿದ್ದು ಏನು ಅಂತಂದ್ರ, ಒಳಗ ಒಳಗ ಸ್ವಸ್ಥರಿಗೆ ಗೊತ್ತಾಗ್ಲಾರ್ದಂಗ ಮುದುಕಿ ಜೊತೆಗೆ ರೊಕ್ಕದ ಏನಾರ ವ್ಯವಹಾರ ಮಾತಾಡಿ ಏನೋ ಅಂತ ಹೇಳಿ ಕೇಳಿದೆ. ನೀ ನೋಡಿದ್ರ ಹಿಂಗನ್ನಕತ್ತಿದಿ. ಅಲ್ಲ, ಅಷ್ಟಕ್ಕೂ ನೀ ಅಳಾಕತ್ತಿದ್ದು ಚಲೋನ ಐತಿ ಬಿಡು. ಈಗ ನೀರ್ ಏನಾರ ಕಣ್ಣಾಗ ನಿಂತು ಅಂತಂದ್ರ, ನಿಂತ ನೀರಾಗ ಮಲೇರಿಯಾ ಅದೇನೋ ಅಂತಾರ, ಅನಾಪಿಲೀಸ್ ಸೊಳ್ಳಿ ಅದು ಬೆಳಿತೈತೆ ಅಂತ. ಅತ್ತ ಬಿಡು, ಏಟ್ ಅಳದೈತಿ ಅಳು. ಈಗ ಮಲೇರಿಯಾ ಸೊಳ್ಳಿ ಎಲ್ಲಿ ಬೇಕಾದಲ್ಲಿ ಆಗ್ಯಾವ. ಆಮೇಲೆ ಬೇಕಂತಂದ್ರ ಏನಾರ ವಿಷಯ ಇದ್ರ ಹೇಳು. ಅಷ್ಟಕ್ಕೂ ನನಗೆ ಆ ಮುದುಕಿ ಮೊನ್ನೆ ಒಂದು ವಿಚಾರ ಹೇಳಾಕತ್ತಿದ್ಲವ, ಅವಾಗ ನಿನ್ನ ಹೆಸರು ತೆಗೆದು ಏನೋ ಒಂದು 50,000 ರೂಪಾಯಿ ಅಂದಂಗ ಆಗಿತ್ತು. ಅದಕ್ಕೂ ನಾ ಕೇಳಾಕ ಬಂದೆ ಅಷ್ಟ. ನೀ ನೋಡಿದ್ರೆ ಹಿಂಗನ್ನಕತ್ತಿ. ಹೋಲ್ ಬಿಡು, ಕಂಡ್ರ ಮನೆ ವಿಚಾರ ನಮಗರ ಎದಕ್ಕೆ ಬೇಕು? ಯವ್ವ ಚಿನ್ನವ್ವ, ಹೋದ ಜೀವ ಬಾಯಿಗೆ ಬಂದಂಗಾತ್ ನೋಡು. ಆ ಮುದುಕಿ ಜೊತೆ ಇನ್ನೊಂದು 50,000 ರೂಪಾಯಿ ವ್ಯವಹಾರ ಯಾರಿಗೂ ಗೊತ್ತಿಲ್ಲ. ಆದ್ರ ಮುದುಕಿ ಶಟದ್ ಹೋತು, ಹೆಂಗ 50,000 ರೂಪಾಯಿ ವಸೂಲಿ ಮಾಡ್ಕೊಳ್ಳೋದು ಅಂತ ಟೆನ್ಷನ್ ಆಗಿದ್ದೆ. ಅಷ್ಟ್ರೊಳಗೆ ಆ ಮುದುಕಿ ನಿನ್ನ ಮುಂದೆ ಹೇಳ್ಯಾಳ ಅಂದೆಲ್ಲ, ಭಾಳ ಖುಷಿ ಆತವ ಯವ್ವ ನನಗೆ. ಆಯ್ತವ, ಹಂಗಂತಂದ್ರೆ ಇನ್ಯಾರು ದಿನ ಬಿಟ್ಟು ಬರೋಣ, ರತ್ನಕ್ಕ ಹೇಳಿ ರೊಕ್ಕ ಇಸ್ಕೊಂಡು ಹೋಗ್ಬಿಡೋಣ. ಚಲೋ ಆತು. ಮತ್ತೆ ನಾ ಕೇಳಕ್ ಬಂದಾಗ ನೀನು ನನ್ನ ಜೊತೆಗೆ ಬಾರ, ಪ್ಲೀಸಾ ಪ್ಲೀಸಾ ಚಿನ್ನವ್ವ. ಅಲ್ಲ ಇವ, ಆ ಮುದುಕಿ ಹೇಳಿದ್ದು ನೀ ಯಾಕೆ ಕೊಡೋದೈತಿ ಅಂತ ಹೇಳಿ, ನೀ ನೋಡಿದ್ರ ಮುದುಕಿನ ಕೊಡೋದೈತಿ ಅಂತ ಹೇಳ್ತಲ್ಲ. ಏನನವ ವಿಷಯ ನನಗೆ ಗೊತ್ತಿಲ್ಲ ಬಿಡು. ಹಾಂ, ಹತ್ರ ಅಳ ನೀನೇನು. ಹಾಯ್ ಹಲೋ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಈ ಹಾಸ್ಯ ಭರಿತ ವಿಡಿಯೋ ನಿಮಗೆ ಲೈಕ್ ಆಗೈತಿ ಅನ್ಕೊಂತೇನಿ. ಇನ್ಯಾಕ್ ತಡ, ಶೇರ್ ಮಾಡ್ರಲ್ಲ ನಿಮ್ಮ ಸ್ನೇಹಿತರಿಗೆ. ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ಕೊಂತೇರ್ರಿ.